ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತು ನಾನು, ಅಮ್ಮ, ಮಕ್ಕಳೆಲ್ಲ ಸೇರಿ ಚಕ್ಕುಲಿ ಮಾಡ್ತಾ ಇದ್ದೇವೆ. ಮಳೆಗಾಲಕ್ಕೆ ಕರುಮ್ ಕುರುಮ್ ಚಕ್ಕುಲಿ ತಿನ್ನಲಿಕ್ಕೆ ಒಳ್ಳೆಯದಾಗ್ತದೆ. ಇದಕ್ಕೆ ಮೊದಲು ಹುರಿಗಡಲೆಯನ್ನು ನಾವು ಬಾಣಲೆಯಲ್ಲಿ ಹಾಕಿ ಅದನ್ನು ಫ್ರೈ ಮಾಡಬೇಕು. ಅದು ಸ್ವಲ್ಪ ಬ್ರೌನ್ ಕಲರ್ ಬರುವವರೆಗೆ ಅದನ್ನು ಹುರಿಬೇಕು. ನೋಡಿ, ಈಗ ಸ್ವಲ್ಪ ಕಲರ್ ಚೇಂಜ್ ಆಗ್ತಾಯಿದೆ. ಇದು ಒಂದು 500 ಗ್ರಾಮ್ ಅಷ್ಟು ಇದೆ ಪುಟಾಣಿ ಕಡಲೆ, ಪುಟಾಣಿ ಹುರಿಗಡಲೆ. ಇದರಲ್ಲಿ ನಾವು ಚಕ್ಕುಲಿ ಮಾಡ್ಬೋದು. ಅದನ್ನು ಫ್ರೈ ಆದಮೇಲೆ ಮಿಕ್ಸಿ ಜಾರಿಗೆ ಹಾಕಿ ಅದನ್ನು ಪೌಡರ್ ಮಾಡಬೇಕು. ಅಂದರೆ ಸರಿ ಫೈನ್ ಪೌಡರ್ ಆಗಬೇಕು, ಸರಿ ಹುಡಿ ಆಗಬೇಕು. ಅದನ್ನು ಒಂದು ಪಾತ್ರೆಗೆ ತೆಗೆದಿಟ್ಕೊಳ್ಬೇಕು. ನೋಡಿ, ಈ ಥರ ಪೌಡರ್ ಆದರೆ ಸಾಕಾಗ್ತದೆ. ಆ್ಯಂಡ್ ಇನ್ನು ಅದಕ್ಕೆ ಅಕ್ಕಿ ಹಿಟ್ಟು ಹಾಕಬೇಕು. ಅಕ್ಕಿ ಹಿಟ್ಟು ಸಹ ಒಂದು 500 ಗ್ರಾಮ್ ಬೇಕಾಗ್ತದೆ. ಒಂದು ಸಮ ಪ್ರಮಾಣದಲ್ಲಿ ಹಾಕಿದರೆ ಸಾಕು. ಇದನ್ನೆಲ್ಲ ಮಿಕ್ಸ್ ಮಾಡಬೇಕು. ಆಮೇಲೆ ಇದಕ್ಕೆ ಜೀರಿಗೆ ಮತ್ತು ರುಚಿಗೆ ತಕ್ಕ ಹಾಗೆ ಉಪ್ಪು ಹಾಕಬೇಕು. ಎಲ್ಲ ಮಿಕ್ಸ್ ಮಾಡಬೇಕು. ನೋಡಿ, ಈ ಥರ ಮಿಕ್ಸ್ ಮಾಡಿದರೆ ಸರಿಯಾಗ್ತದೆ. ಸರಿ ಮಿಕ್ಸ್ ಮಾಡಬೇಕು. ಆಮೇಲೆ ತುಪ್ಪ ಸ್ವಲ್ಪ, ತುಪ್ಪ ತುಂಬ ಹಾಕಿದರೆ ಒಳ್ಳೆಯದು, ಒಳ್ಳೆ ಫ್ಲೇವರ್ ಕೊಡ್ತದೆ. ತುಪ್ಪ ಬಿಸಿ ಮಾಡಿ ನಾವು ಯಾವುದು ಪೌಡರ್ ಮಾಡಿ ಇಟ್ಕೊಂಡಿದ್ದೇವೆ ಅದಕ್ಕೆ ತುಪ್ಪ ಹಾಕಬೇಕು. ಬಿಸಿ ಮಾಡಿ ಬಿಸಿ ಬಿಸಿ ತುಪ್ಪವನ್ನೇ ಅದಕ್ಕೆ ಹಾಕಬೇಕು. ಹೀಗೆ ಹಾಕಿ ಆದಮೇಲೆ ಅದನ್ನು ಪುನಃ ನಾವು ಮಿಕ್ಸ್ ಮಾಡಬೇಕು. ಸರಿ ಮಿಕ್ಸ್ ಮಾಡಬೇಕು. ಕೈಯಲ್ಲಿ ಮಿಕ್ಸ್ ಮಾಡಿದರೆ ಒಳ್ಳೆಯದು. ಕೈಯಲ್ಲಿ ಮಿಕ್ಸ್ ಮಾಡಿದರೆ ಸರಿ ಒಂದಕ್ಕೊಂದು ಹೊಂದಿಕೊಳ್ತದೆ. ಹಾಗೆ ಸರಿ ಹೀಗೆ ಅದು ಮಿಕ್ಸ್ ಆಗಬೇಕು. ಆಮೇಲೆ ಅದನ್ನು ನೀರು ಹಾಕಿ ಕಲಸಬೇಕು. ಒಂದು ಸಾಧಾರಣ ನಾವು ಚಪಾತಿ ಹಿಟ್ಟು ಹೇಗೆ ಕಲಿಸ್ತೇವೆ ಅಷ್ಟು ಹದ ಇದ್ದರೆ ಸಾಕಾಗ್ತದೆ. ಹೀಗೆ ಎಷ್ಟು ನೀರು ಎಷ್ಟು ತಗೊಳ್ತದೆ ಅಷ್ಟು ಹಾಕಬೇಕು. ಆಮೇಲೆ ಚಿಲ್ಲಿ ಪೌಡರ್ ಹಾಕ್ಬೋದು, ಹಾಕದಿದ್ದರೂ ಪರವಾಗಿಲ್ಲ. ನಿಮಗೆ ಖಾರ ಬೇಕಿದ್ದರೆ ಖಾರ. ಹೀಗೆ ಮಾಡಿ ಇಡಬೇಕು ನಾವು ಚಕ್ಕುಲಿ ಮಾಡಲಿಕ್ಕೆ. ಆಮೇಲೆ ಚಕ್ಕುಲಿ ಮಾಡುವ ಹಂಡೆ ತಗೊಂಡು ಅದಕ್ಕೆ ಹಾಕಬೇಕು. ಈ ಕಡೆ ನಾವು ಎಣ್ಣೆ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇವೆ.
ಆಮೇಲೆ ಒಂದೊಂದೇ ಚಕ್ಕುಲಿ ಮಾಡ್ತಾ ಹೋಗಬೇಕು. ನೋಡಿ, ಎರಡೇ ಎರಡು ಇಂಗ್ರೀಡಿಯೆಂಟಿಂದ ನಾವು ಚಕ್ಕುಲಿ ಮಾಡ್ತಾಯಿದ್ದೇವೆ. ಎಷ್ಟು ನೋಡಿ ಸಲೀಸಾಗಿ ಬರ್ತಾಯಿದೆ ನೋಡಿ, ಯಾವುದೇ ಅಲ್ಲಿ ತುಂಡಾಗೋದಿಲ್ಲ ಚಕ್ಕುಲಿ ಮಾಡುವಾಗ. ನೋಡಿ ಎಷ್ಟು ಈಸಿಯಾಗಿ ನಾವು ಚಕ್ಕುಲಿ ಮಾಡ್ಬೋದು. ನೋಡಿ, ಈ ಕಡೆ ಚಕ್ಕುಲಿ ಬಿಡ್ತಾ ಇದ್ದಾರೆ ನೋಡಿ, ಹೀಗೆ ಕಾಯಿಸಬೇಕು. ನೋಡಿ ಎಷ್ಟು ಒಳ್ಳೆಯದಾಗಿದೆ ಚಕ್ಕುಲಿ. ಈ ಮಳೆಗಾಲಕ್ಕೆ ತಿನ್ನಲಿಕ್ಕೆ ಒಳ್ಳೆಯದಾಗ್ತದೆ. ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಈ ಥರ ನಾವು ಮನೆಯಲ್ಲೇ ಚಕ್ಕುಲಿ ಮಾಡಿದರೆ ಅದೊಂಥರ ಟೇಸ್ಟ್ ಒಳ್ಳೆಯದಿರ್ತದೆ. ನಾವೊಂದು ಸುಮಾರು ಚಕ್ಕುಲಿ ಮಾಡಿದ್ದೇವೆ, ಎಲ್ಲ ಒಟ್ಟಿಗೆ ಮಾಡಿದರೆ ಒಳ್ಳೆಯದಾಗ್ತದೆ.